ಇದು ಜಗತ್ತಿಗೆ ಅತ್ಯಂತ ಹೆಚ್ಚು ಬೆಳಕು ತೋರಿದ ಗ್ರಂಥ. ನಾನಾ ವಿಷಯಗಳ ಬಗ್ಗೆ ವಿಶದವಾಗಿ ಮಾತನಾಡುವ ಗ್ರಂಥ. ವೈಜ್ಞಾನಿಕ ಜಗತ್ತಿಗೆ ಸವಾಲೊಡ್ಡಿ ವಿಜ್ಞಾನಿಗಳಲ್ಲೂ ಪ್ರಭಾವ ಬೀರಿದ ಗ್ರಂಥ. ಕೆಲವೇ ಕೆಲವು ವರ್ಗಗಳು ಅನುಮಾನಿಸುವ ಗ್ರಂಥ. ಅತ್ಯಂತ ಹೆಚ್ಚು ಚರ್ಚಿಸಲ್ಪಡುತ್ತಿರುವ ಗ್ರಂಥ. ಹಾಗೆ ಇದು ಅತ್ಯಂತ ಹೆಚ್ಚು ಓದಲ್ಪಡುವ ಗ್ರಂಥ. ಹೌದು, ಕುರ್ ಆನ್ ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಓದಲ್ಪಡುವ ಗ್ರಂಥ. ಕುರ್ ಆನ್ ಎಂದರೆ ಓದಲ್ಪಡುವ ಎಂದು ಅದರ ಅರ್ಥ. ಕುರ್ ಆನ್ ಅರಬ್ಬಿ ಭಾಷೆಯಲ್ಲಿದೆ. ಹಾಗಂತ ಬೌದ್ಧರ ತ್ರಿಪಿಟಿಕ, ಸಿಖ್ಖರ ಗುರುಗ್ರಂಥ, ವೇದಗಳು, ಬೈಬಲ್ ಇವೆಲ್ಲವೂ ಆಯಾ ಪ್ರದೇಶದ ಭಾಷೆಯಲ್ಲೇ ಬರೆಯಲ್ಪಟ್ಟಿವೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹುಟ್ಟಿದ್ದು ಮಕ್ಕಾದಲ್ಲಿ. ಅಲ್ಲಿಯ ಭಾಷೆ ಅರಬ್ಬಿ. ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ 40 ವರ್ಷ ಪ್ರಾಯವಾದಾಗ ಅವರು ದೇವನಿಂದ ಪ್ರವಾದಿಯಾಗಿ ನಿಯುಕ್ತರಾಗುತ್ತಾರೆ. ಅವರಿಗೆ ದೇವವಚನಗಳು ದೇವಚರ ಜಿಬ್ರೀಲ್ ಅಥವಾ ಗ್ಯಾಬ್ರಿಯಲ್ ಮೂಲಕ ಅವತೀರ್ಣವಾಗತೊಡಗುತ್ತದೆ. ಅದನ್ನು ಅವರು ತನ್ನ ಅನುಯಾಯಿಗಳ ಮುಂದೆ ಹೇಳುತ್ತಾರೆ ಮತ್ತು ಅದು ದಾಖಲಿಸಲ್ಪಡುತ್ತದೆ. ಹೀಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ದೇವವಚನಗಳು ಅಲ್ಪ ಅಲ್ಪವಾಗಿ ಅವತೀರ್ಣವಾಗುತ್ತಲೇ ಇರುತ್ತದೆ. ಅವರ ಅನುಯಾಯಿಗಳು ಅದನ್ನು ಬರೆದಿಡುತ್ತಲೇ ಹೋಗುತ್ತಾರೆ. ಹೀಗೆ 23 ವರ್ಷಗಳಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅವತೀರ್ಣವಾದ ದೇವವಚನಗಳ ಗುಚ್ಛವೇ ಕುರ್ ಆನ್ ಎಂಬ ಪವಿತ್ರ ಗ್ರಂಥ. ಪವಿತ್ರ ಕುರ್ಆನಿನಲ್ಲಿ 114 ಅಧ್ಯಾಯ ಮತ್ತು 6236ರಷ್ಟು ವಚನಗಳಿವೆ. ಕುರ್ ಆನ್ ಮನುಷ್ಯರಿಗೆ ಅವನ ಸೃಷ್ಟಿಕರ್ತನಿಂದ ಬಂದ ಸಂದೇಶ. ಮನುಷ್ಯನಿಗೆ ಈ ಲೋಕದಲ್ಲಿ ಎಲ್ಲವನ್ನೂ ಸುವ್ಯವಸ್ಥಿತವಾಗಿ ಸಿದ್ಧಗೊಳಿಸಲಿಡಲಾಗಿದೆ. ಆದರೆ ದೇವನ ಪರಿಚಯದ ವ್ಯವಸ್ಥೆ ಇಲ್ಲದೆ ಹೋದರೆ ಈ ಲೋಕ, ಇಲ್ಲಿನ ಬದುಕು ಅಪೂರ್ಣವಾಗಿ ಬಿಡುತ್ತದೆ. ಮನುಷ್ಯನ ಬದುಕು, ವ್ಯವಹಾರ, ನಡವಳಿಕೆ, ನ್ಯಾಯನೀತಿ ನಿಯಮಗಳನ್ನು ಹೇಗಿರಬೇಕು ಮತ್ತು ಹೇಗಿರಬಾರದು ಎಂಬುದನ್ನು ನಿರ್ದೇಶಿಸುವ ಸರ್ವಮಾನವರ ಗ್ರಂಥ ಇದಾಗಿದೆ. ಇದು ಕೇವಲ ಮುಸ್ಲಿಮರ ಗ್ರಂಥ ಎಂಬ ತಪ್ಪು ಗ್ರಹಿಕೆ ಈಗೀಗ ಹೆಚ್ಚು ಕಡೆ ಇದೆ. ವೇದಗಳು ಅಥವಾ ದೇವವಚನಗಳು ಸರ್ವ ಮನುಷ್ಯರ ಮಾರ್ಗದರ್ಶನಕ್ಕಾಗಿ ಅವತೀರ್ಣಗೊಂಡಿವೆ. ಇದನ್ನು ಸರ್ವ ಮನುಷ್ಯರು ಓದಲೇಬೇಕಾಗಿದೆ. ಯಾರಿಗೆ ಅರ್ಥವಾಗಿ ಇಷ್ಟವಾಗುತ್ತೋ ಅವರು ಅದರಂತೆ ನಡೆದುಕೊಳ್ಳುತ್ತಾರೆ. ಇಷ್ಟವಾಗದವರು ಅವರಿಷ್ಟದಂತೆ ಬದುಕಲು ಸ್ವತಂತ್ರರು. ಯಾರ ಮೇಲೂ ಬಲವಂತ ಇಲ್ಲ ಎಂದು ಕುರ್ ಆನ್ ಹೇಳುತ್ತದೆ. ಕುರ್ ಆನ್ ಸಮಗ್ರ ಮಾನವ ಕುಲವನ್ನು ಸಂಬೋಧಿಸುತ್ತದೆ. ಯಾ ಅಯ್ಯುಹನ್ನಾಸ್ ಎಂದು ಕರೆದು ಅದು ಮಾತನಾಡುತ್ತದೆ. ಅದು ಮನುಷ್ಯನ ಹುಟ್ಟಿನಿಂದ ಆರಂಭವಾಗಿ ಸಾವಿನವರೆಗೆ ಮತ್ತು ಸಾವಿನ ನಂತರದ ಪರಲೋಕ ಜೀವನದ ಕುರಿತು ವಿವರವಾಗಿ ಮಾತನಾಡುತ್ತದೆ. ಲೌಕಿಕ ಜೀವನಕ್ಕೆ ಮನುಷ್ಯನ ಜೀವನ ಕೊನೆಗೊಳ್ಳುವುದಿಲ್ಲ ಎಂದು ಸಾರಿ ಸಾರಿ ಹೇಳುತ್ತದೆ.
ಸ್ತ್ರೀಯಾಗಲಿ ಪುರುಷನಾಗಲಿ ಸಾವಿಗೀಡಾದ ನಂತರ ಅವರೆಲ್ಲರನ್ನ ಪುನಃ ಜೀವಂತಗೊಳಿಸಲಾಗುತ್ತದೆ. ಅದನ್ನು ಪರಲೋಕ ಎಂದು ಕರೆಯುತ್ತದೆ. ಇಹಲೋಕದಲ್ಲಿ ಯಾರು ಒಳಿತಿನ ಜೀವನ ನಡೆಸಿರುತ್ತಾರೋ ಮತ್ತು ದೇವನ ನಿಯಮಗಳ ಅನುಸಾರ ಬದುಕಿರುತ್ತಾರೋ ಅವರನ್ನು ಸ್ವರ್ಗ ಪ್ರವೇಶಗೊಳಿಸಲಾಗುತ್ತದೆ. ಇದಕ್ಕೆ ವಿರುದ್ಧವಾಗಿ ಅನ್ಯಾಯ, ಅಕ್ರಮ, ಅನೀತಿಗಳೊಂದಿಗೆ ಬದುಕಿದವರನ್ನ ನರಕಕ್ಕೆ ದೂಡಲಾಗುತ್ತದೆ ಎಂದು ದೇವವಾಣಿ ಮೋಕ್ಷದ ಕುರಿತು ವಿವರಿಸುತ್ತದೆ. ಹಾಗಂತ ಈ ಕುರ್ಆನಿನಲ್ಲಿ ಸ್ವರ್ಗ ನರಕಗಳು ಮಾತ್ರ ಇರುವುದಲ್ಲ, ಜೀವನದ ಎಲ್ಲ ಮಜಲುಗಳಲ್ಲಿ ಪಾಠಗಳಿವೆ. ಏನನ್ನು ತಿನ್ನಬಹುದು, ಏನನ್ನು ತಿನ್ನಬಾರದು, ಮದುವೆ ಹೇಗಿರಬೇಕು, ವಿಚ್ಛೇದನ ಹೇಗೆ, ಹೆಣ್ಣು ಗಂಡಿನ ನಡುವೆ ಆಸ್ತಿ ವಿತರಣೆ ಹೇಗೆ, ಹೆತ್ತವರ ಬಗ್ಗೆ ಮಕ್ಕಳ ಜವಾಬ್ದಾರಿ ಏನು, ಹೆಣ್ಣು ಮಗುವಿಗಿರುವ ಪ್ರಾಶಸ್ತ್ಯ ಏನು, ಪತಿ ಮತ್ತು ಪತ್ನಿಯ ಜವಾಬ್ದಾರಿಗಳೇನು, ಪರಸ್ಪರ ಧರ್ಮಗಳ ಬಗ್ಗೆ ನಿಲುವು ಏನಿರಬೇಕು, ಯುದ್ಧದಲ್ಲಿ ಪಾಲಿಸಬೇಕಾದ ನಿಯಮಗಳೇನು ಇತ್ಯಾದಿಗಳನ್ನು ಅದು ವಿವರಿಸುತ್ತದೆ. ಮಾನವ ಸಮಾನತೆ, ವ್ಯಕ್ತಿ ಸ್ವಾತಂತ್ರ್ಯ, ಆರಾಧನಾ ಸ್ವಾತಂತ್ರ್ಯಗಳ ಕುರಿತು ಅದು ಬಲವಾಗಿ ವಾದಿಸುತ್ತದೆ. ಕುರ್ ಆನ್ ಎಲ್ಲೂ ಹಿಂಸೆಯ ಪರ ವಕಾಲತ್ತು ವಹಿಸುವುದಿಲ್ಲ. ಏಕದೇವನಿಗೆ ಶರಣಾಗುವ ಸಿದ್ಧಾಂತಕ್ಕೆ ಹೊರತಾದ ಯಾವುದೇ ಇತರ ಧರ್ಮಗಳ ಬಗ್ಗೆ ಅಸಹಿಷ್ಣುತೆ ಪ್ರದರ್ಶಿಸುವುದಿಲ್ಲ. ತನ್ನದಲ್ಲದ ಆಚರಣಾ ಕ್ರಮ, ಆರಾಧನಾ ಕ್ರಮಗಳ ವಿರುದ್ಧ ಏರಿ ಹೋಗುವುದಕ್ಕೂ ಕೂಡ ಆದೇಶಿಸುವುದಿಲ್ಲ. ಧರ್ಮದಲ್ಲಿ ಬಲವಂತವಿಲ್ಲ ಎಂಬುದೇ ಅದರ ಬಲವಾದ ನಿಲುವು. ಪವಿತ್ರ ಕುರ್ಆನ್ನ ಬಗ್ಗೆ ಯಾರೋ ಏನೋ ಹೇಳುವುದನ್ನು ಕೇಳಿ ನಿರ್ಧಾರಕ್ಕೆ ಬರುವುದಕ್ಕೂ ಅದನ್ನು ಓದಿ ಮಂಥನದ ಮೂಲಕ ನಿರ್ಧಾರಕ್ಕೆ ಬರುವುದಕ್ಕೂ ಬಹಳ ವ್ಯತ್ಯಾಸ ಇದೆ. ಪವಿತ್ರ ಕುರ್ ಆನ್ ಪ್ರತಿ ವ್ಯಕ್ತಿಯೂ ಸ್ವತಂತ್ರ ಎಂದು ಹೇಳುತ್ತದೆ. ಈ ಮಾತನ್ನು ಆಲಿಸುತ್ತಿರುವ ನೀವೆಲ್ಲರೂ ಸ್ವತಂತ್ರರೇ. ಪವಿತ್ರ ಕುರ್ಆನಿನ ಬಗ್ಗೆ ಅಲ್ಲಿ ಇಲ್ಲಿ ಕೇಳಿದ ಮತ್ತು ಅದರ ಮೇಲೆ ಅಭಿಪ್ರಾಯ ರೂಪಿಸಿಕೊಂಡು ಬದುಕುತ್ತಿರುವವರು ನೀವಾದರೆ ದಯವಿಟ್ಟು ಕುರ್ಆನನ್ನು ನೇರವಾಗಿ ಓದಿಕೊಳ್ಳುವುದು ಮತ್ತು ಚಿಂತನ ಮಂಥನ ನಡೆಸಿಕೊಳ್ಳುವುದೇ ನಿಜವಾದ ದಾರಿ. ಕುರ್ ಆನ್ ಕುರಿತಾಗಿನ ಸಾಕಷ್ಟು ಪುಸ್ತಕಗಳು ಕನ್ನಡದಲ್ಲಿವೆ. ಎಲ್ಲ ಧರ್ಮಗಳ ಸಾರವನ್ನು ತಿಳಿದಾಗಲೇ ಮನುಷ್ಯ ಪರಿಪೂರ್ಣವಾಗುತ್ತಾನೆ. ಧರ್ಮಗ್ರಂಥಗಳ ಅಧ್ಯಯನದಿಂದ ವ್ಯಕ್ತಿಯು ಹೆಚ್ಚು ಪ್ರಬುದ್ಧನಾಗಬಲ್ಲ. ಓದದೆಯೇ ನಿರ್ಧಾರಕ್ಕೆ ಬರುವ ಇಂದಿನ ಸಾಮಾಜಿಕ ವಾತಾವರಣದಲ್ಲಿ ಓದಿ ನಿರ್ಧಾರಕ್ಕೆ ಬರುವ ವಿಧಾನ ಜನಪ್ರಿಯವಾಗಬೇಕು. ಪೂರ್ವಾಗ್ರಹಗಳೇ ಈ ಸಮಾಜದ ಶತ್ರು, ವದಂತಿಗಳೇ ಈ ಸಮಾಜದ ಉಸಿರಾಗಬಾರದು. ಈ ಪೂರ್ವಗ್ರಹ ಮತ್ತು ವದಂತಿಗಳ ಆಚೆಗೆ ವಾಸ್ತವದ ಆಧಾರದಲ್ಲಿ ಮಾನವ ಸಮಾಜವನ್ನು ಕಟ್ಟಿ ಬೆಳೆಸಬೇಕಿದೆ. ಸತ್ಯ ಚಿರಕಾಲ ಸತ್ಯವೇ, ಸುಳ್ಳು ಎಂದೆಂದಿಗೂ ಸುಳ್ಳೇ. ತನ್ನನ್ನು ಸತ್ಯ ಮಿಥ್ಯಗಳ ಒರೆಗಲ್ಲು ಎಂದು ಕುರ್ ಆನ್ ಪರಿಚಯಿಸಿಕೊಳ್ಳುತ್ತದೆ. ಎಲ್ಲ ಪೂರ್ವ ದೇವಗ್ರಂಥಗಳನ್ನು ಇದು ಪರಿಚಯಪಡಿಸುತ್ತದೆ ಮತ್ತು ಅವುಗಳನ್ನು ದೃಢೀಕರಿಸುತ್ತದೆ. ಓದಿರಿ, ನಿಮ್ಮನ್ನು ಸೃಷ್ಟಿಸಿದ ನಿಮ್ಮ ಪ್ರಭುವಿನ ನಾಮದೊಂದಿಗೆ. ಇದು ಪವಿತ್ರ ಕುರ್ಆನನ ಒಂದು ಕರೆಯಾಗಿದೆ. ಓದಿ ನೋಡಿರಿ ಒಮ್ಮೆಯಾದರೂ.